ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ನಾವಿವತ್ತು ಫೈನಲ್ ಆಗಿ ಮುರುಡೇಶ್ವರಕ್ಕೆ ಬಂದಿದ್ವಿ. ನೋಡ್ತಿದ್ದೀರಲ್ಲ ಮುರುಡೇಶ್ವರ ಬೀಚ್ ನೋಡಿ ಯಾವ ಥರ ಸಖತ್ತಾಗಿದೆ ಗುರು ನೋಡಕ್ ಮಾತ್ರ. ನಾನು ಫಸ್ಟ್ ಟೈಮ್ ಬರ್ತಿದ್ದೀನಿ. ನಾವಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡಿದ್ವಿ, ಆದರೆ ಹೋಗೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇವತ್ತು ಶಿವರಾತ್ರಿ ಅಲ್ವಾ, ಹಂಗಾಗಿ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಹಂಗಾಗಿ ಹೋಗೋಕ್ಕಾಗಲ್ಲ. ನಾವು ಇಲ್ಲಿಂದಾನೇ ಎಲ್ಲ ನೋಡ್ಕೊಂಡು ವಾಪಸ್ ಹೋಗೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡಿದ್ದೀವಿ. ನೋಡಿ ಯಾವ ಥರ ಸಖತ್ತಾಗಿದೆ ಗುರು ನೋಡಕ್ ಮಾತ್ರ, ಕ್ರೇಜಿ. ನಮ್ಮ ಇಂಡಿಯಾದಲ್ಲೇ ಎರಡನೇ ಅತಿ ದೊಡ್ಡ ಸ್ಟ್ಯಾಚು ಅಂತಾನೆ ಹೇಳ್ಬೋದು ಇದು ಈಶ್ವರನ್ ಸ್ಟ್ಯಾಚು. ನೋಡಿ ಯಾವ ಥರ ಇದೆ, ಸಖತ್ತಾಗಿದೆ ಮಾತ್ರ ನೋಡೋಕ್ಕೆ. ಎಲ್ಲ ನೋಡ್ತೀನಿ ಅಂದ್ರೆ ಎಲ್ಲ ಬೋಟ್ ಎಲ್ಲ ನಿಂತಿದೆ, ಎಲ್ಲ ಮೀನೆಲ್ಲ ಇಟ್ಕೊಂಡು ಬಂದಿದ್ದಾರೆ. ತುಂಬ ಬೆಳಿಗ್ಗೆಲ್ಲ ನಾಲ್ಕು ಗಂಟೆ ಐದು ಗಂಟೆಗೆಲ್ಲ ಎದ್ದು ಹೋಗ್ತಾರೆ. ಒಂದೊಂದು ನೋಡಿದ್ರೆ ಒಂದೊಂದು ಬುಟ್ಟಿ ಎರಡೆರಡು ಬುಟ್ಟಿ ಎಲ್ಲ ಸಿಗುತ್ತೆ. ತುಂಬ ಬೇಜಾರಾಗುತ್ತೆ, ತುಂಬ ಕಷ್ಟಪಡ್ತಾರೆ ಗುರು ಇಲ್ಲಿ ಜನ ಎಲ್ಲ. ನೋಡಿ ಮೀನೆಲ್ಲ ಎಷ್ಟು ಚೆನ್ನಾಗಿದೆ ನೋಡು, ಕ್ರೇಜಿ ಗುರು. ಮೀನೆಲ್ಲ ಬೋಟ್ ಎಲ್ಲ ನಿಂತ್ಬಿಟ್ಟಿದ್ದಾವೆ, ಮೀನೆಲ್ಲ ಹಿಡಿತಿದ್ದಾರೆ ಮುರುಡೇಶ್ವರ ಬೀಚ್ ಹತ್ರ. ಮೀನ್ ಸಿಕ್ಕಿದೆ. ಯಾವ ಗುರು ಇದು, ಬಂಗಡೆ ಎಲ್ಲ ಇದೆ. ಏ ಬಂಗಡೆ ಅಲ್ವಾ? ಬಂಗಡೆ ಮತ್ತೆ ಅದೇ ಅದು. ಅಣ್ಣ ನಿಮಗೆ ಇಷ್ಟೇ ಸಿಕ್ಕಿದ ಮೀನು? ಸೊ ನೋಡಿ ಎಷ್ಟು ಕಷ್ಟ ಪಡ್ತಾರೆ ಗುರು, ಬರೀ ಇಷ್ಟು ಸ್ವಲ್ಪ ಮೀನಿಗೋಸ್ಕರ ಏನು ಮಾಡಕ್ಕಾಗಲ್ಲ.
ಅಣ್ಣ, ಇದು ಎಂತ ಮೀನಿದು?
ಬೆಳಿಗ್ಗೆ ಎದ್ದು ಬೇಗ ಎಲ್ಲ ಹೋಗಿ ಇಷ್ಟು ಕಷ್ಟಪಟ್ರು ಇಷ್ಟೇ ಮೀನ್ ಸಿಗೋದು ನೋಡಿ, ಇಷ್ಟೇ ಮೀನ್ ಸಿಕ್ಕಿರೋದು ನೋಡಿ. ದಡದ ಬದಿ ಎಷ್ಟು ಮೀನ್ ಸತ್ತು ಬಿದ್ದಾವೆ, ಯಾರು ಎರ್ಕರಿಲ್ಲ ಕೇಳೋರಿಲ್ಲ ಏನಿಲ್ಲ ಗುರು. ನಮ್ ಸೈಡ್ ಎಲ್ಲ ಸಿಕ್ಕಿದ್ರೆ ಎಲ್ಲ ಫ್ರೈ ಮೀನ್ ಫ್ರೈ ಮಾಡಿ ತಿನ್ಕೊಂಡ್ಬಿಡೋರೆ. ನಾನು ನೋಡಿ ಎಷ್ಟು ಮೀನ್ ಇದಾವೆ ಗುರು.